ಬಸವೇಶ್ವರರ ಜಯಂತಿ ಜೊತೆಯಲ್ಲಿ ರೇಣುಕಾಚಾರ್ಯರ ಜಯಂತಿ ಆಚರಿಸಬೇಕೆಂಬ ವೀರಶೈವ ಮಹಾಸಭಾ ರಾಜ್ಯಾಧ್ಯಕ್ಷ ಶಂಕರ ಬಿದರಿ ಅವರ ಆದೇಶವನ್ನು ಅಖಿಲ ಭಾರತ ವೀರಶೈವ ಮಹಾಸಭಾ ರಾಷ್ಟ್ರೀಯ ಅಧ್ಯಕ್ಷ ಶಾಮನೂರು ಶಿವಶಂಕರಪ್ಪ ಹಿಂಪಡೆದಿರುವುದು ಸ್ವಾಗತಾರ್ಹ ಎಂದು ಲಿಂಗಾಯತ ಮಹಾಸಭಾದ ಜಿಲ್ಲಾಧ್ಯಕ್ಷ ಎಂಎಸ್ ಮಂಜುನಾಥ್ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ವೀರಶೈವ ಮಹಾಸಭಾ ರಾಜ್ಯಾಧ್ಯಕ್ಷ ಶಂಕರ ಬಿದರಿ ಅವರ ಆದೇಶ ಗೊಂದಲ ಸೃಷ್ಟಿಸಿದ್ದು, ಶಾಮನೂರು ಶಿವಶಂಕರಪ್ಪ ಅವರ ಆದೇಶ ಗೊಂದಲ ನಿವಾರಿಸಿದೆ ಎಂದರು. ಸರ್ಕಾರಿ ಕಚೇರಿಗಳಲ್ಲಿ ಕಡ್ಡಾಯವಾಗಿ ಬಸವಣ್ಣನವರ ಭಾವಚಿತ್ರ ಅಳವಡಿಕೆಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಆದೇಶಿಸಿದ್ದರೂ ಜಿಲ್ಲಾ ಪಂಚಾಯಿತಿ, ಪೊಲೀಸ್ ಠಾಣೆಗಳು ಹಾಗೂ ಇತರ ಸರ್ಕಾರಿ ಕಚೇರಿಗಳಲ್ಲಿ ಪಾಲನೆಯಾಗುತ್ತಿಲ್ಲ ಎಂದು ಖಂಡಿಸಿದರು. ಕೇಂದ್ರ ಸರ್ಕಾರ ಬಸವಜಯಂತಿ ಆಚರಿಸಲು ಮುಂದಾಗಿದ್ದು, ನೂತನ ಸಂಸತ್ ಭವನದ ಮುಂದೆ ಬಸವೇಶ್ವರರ ಪುತ್ಥಳಿ ಸ್ಥಾಪನೆ ಮಾಡುವಂತೆ ಆಗ್ರಹಿಸಿದರು. ಬಸವ ಜಯಂತಿಯ ಪೂರ್ವಭಾವಿ ಸಭೆಗೆ ಎಲ್ಲ ಸಮುದಾಯದವರನ್ನು ಆಹ್ವಾನಿಸಬೇಕಿತ್ತು. ಆದರೆ ಒಂದು ಸಮುದಾಯದ ಸಂಘಟನೆಗಳ ಹೆಸರನ್ನು ಆಹ್ವಾನ ಪತ್ರಿಕೆಯಲ್ಲಿ ಮುದ್ರಿಸಿ ಲೋಪವೆಸಗಿದ ಕಾರಣ ಮರು ಆಹ್ವಾನ ಪತ್ರಿಕೆ ಮುದ್ರಿಸಲಾಗಿದೆ. ಜಿಲ್ಲಾಡಳಿತ ಎಲ್ಲ ಧರ್ಮೀಯರು, ಸಂಘಟನೆಗಳನ್ನು ಒಗ್ಗೂಡಿಸಿ ಬಸವ ಜಯಂತಿ ಆಚರಿಸಲು ಮುಂದಾಗಬೇಕು. ಬಸವ ಜಯಂತಿ ಸಂಬಂಧ ಮೆರವಣಿಗೆ ರದ್ದುಗೊಳಿಸಿರುವುದು ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ಸಾಕ್ಷಿಯಾಗಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
ಸರ್, ಇವತ್ತು ಮೀಟಿಂಗ್ನಲ್ಲಿ ನಾವು 5-6 ಜನ ಮಾತ್ರ ಬಂದಿದ್ದೀವಿ. ಇನ್ನೂ ಕೆಲವರು ಸಂಘಟನೆಗಳೆಲ್ಲ ಬಂದಿಲ್ಲ. ನಮ್ಮಲ್ಲಿ 8-10 ಸಂಘಟನೆ ಪ್ರಮುಖವಾಗಿ ಕೆಲಸ ಮಾಡುವಂಥ ಸಂಘಟನೆಗಳಿದೆ. ಮತ್ತೆ ಕರೀರಿ ಅಂತೇಳಿ ಅವ್ರ ಹತ್ರ ನಾವು ಮನವಿ ಮಾಡ್ಕೊಂಡ್ವಿ. ಕರಿತೀವಿ ಅಂತ ಹೇಳಿದ್ರು ಮತ್ತೆ ಅವ್ರು ಕರೆದೇ ಇಲ್ಲ. ಅದಕ್ಕೆ ಮೀಟಿಂಗೇ ಕರೀಲಿಲ್ಲ ಅವರು. ಆವಾಗ ಯಾರೋ ಒಂದು ಇಬ್ಬರು ಕರೆದವರು, ಅವರಿಬ್ಬರು ನಾವೆಲ್ಲರಿಗೂ ಹೇಳ್ಕೊಳ್ತೀವಿ ಅಂತೇಳಿ ಪತ್ರಿಕೆ ಮುದ್ರಣ ಆಗ್ಬಿಡ್ತದೆ. ಮತ್ತೆ ನಾವು ಅದು ಪತ್ರಿಕೆನ ವಾಟ್ಸಪ್ನಲ್ಲಿ ಅಲ್ಲಿ ಇಲ್ಲಿ ನೋಡಿದಾಗ ಅವ್ರನ್ನ ಜಿಲ್ಲಾಧಿಕಾರಿಗಳನ್ನ ಮತ್ತು ಕನ್ನಡ ಸಾಂಸ್ಕೃತಿಕ ಇಲಾಖೆಯವ್ರನ್ನ ನಾವು ಪ್ರಶ್ನೆ ಮಾಡಿದಾಗ ಅದು ಏನೋ ತಪ್ಪಾಗಿದೆ ಅಂತೇಳಿ ಎರಡನೇ ಮುದ್ರಣ ಅದಕ್ಕೆ ಆಗ್ತದೆ. ಅದರಿಂದ ಅದು ಹೆಚ್ಚಿನ ರೀತಿ ಜನಗಳಿಗೆ, ಅದು ಜಿಲ್ಲೆಯ ಜನತೆಗೆ ಅದು ಮುಟ್ಟಿಸಲು ಸಾಧ್ಯವಾಗಲಿಲ್ಲ. ಗೊಂದಲ ಮಾಡ್ಕೊಂಡ್ರು. ಅದು ಜನ ಮತ್ತು ಭಕ್ತರು ಮತ್ತು ಬಸವಣ್ಣ ಅನುಯಾಯಿಗಳು ಮತ್ತು ಏನು ನಮ್ಮ ಸಮಾಜ ಇದೆ, ನಾಳೆ ಎಲ್ಲ ಜಾಸ್ತಿ ಜನ ಭಾಗವಹಿಸೋದಕ್ಕೆ ಅದೊಂದು ತೊಡಕಾಗ್ತು, ಅದು ವಿಚಾರ ಆಗಲಿಲ್ಲ. ಅದು ಮುಖಾಂತರ ನಾಳೆ ಎಲ್ಲರೂ ಜಿಲ್ಲಾಡಳಿತದಿಂದ ಆಚರಣೆ ಮಾಡ್ತಾ ಇರುವಂಥ ಕಾರ್ಯಕ್ರಮಕ್ಕೆ ಇಡೀ ಮಂಡ್ಯ ಜಿಲ್ಲೆಯ ಎಲ್ಲ ಜನತೆಯೂ ಎಲ್ಲ ಅಧಿಕಾರಿಗಳು, ಸರ್, ಸರ್ಕಾರದ ಆದೇಶ ಇದೆ, ಕರ್ನಾಟಕ ಸರ್ಕಾರ ಬಸವಣ್ಣವ್ರನ್ನ ಸಾಂಸ್ಕೃತಿಕ ನಾಯಕ ಅಂತ ಘೋಷಣೆ ಮಾಡಿ ಎಲ್ಲ ಸರ್ಕಾರಿ ಕಚೇರಿಗಳಲ್ಲೂ ಸುಧಾ ಬಸವಣ್ಣವರ ಭಾವಚಿತ್ರ ಅಳವಡಿಸಬೇಕು ಅಂತ ಹೇಳಿದೆ. ಆದರೂ ಇವಾಗಲೂ ಸುಧಾ ಎಲ್ಲ ಎಷ್ಟೋ ಸರ್ಕಾರಿ ಕಚೇರಿಗಳಲ್ಲಿ ಬಸವಣ್ಣವರ ಭಾವಚಿತ್ರ ಇರೋದಿಲ್ಲ. ಜಿಲ್ಲಾ ಪಂಚಾಯತಿ ಸಭಾಂಗಣದಲ್ಲಿ ಇಲ್ಲ, ಪೊಲೀಸ್ ಠಾಣೆಗಳಲ್ಲಿಲ್ಲ, ಪಂಚಾಯತಿಗಳಲ್ಲಿಲ್ಲ, ಗ್ರಾಮ ಪಂಚಾಯತಿಗಳಲ್ಲಿಲ್ಲ ಮತ್ತು ಎಲ್ಲ ಇಲಾಖೆಗಳಲ್ಲೂ ಬಸವಣ್ಣವ್ರ ಜಯಂತಿನ ಆಚರಣೆ ಮಾಡ್ತಾ ಇಲ್ಲ. ಅದನ್ನು ಆಚರಣೆ ಮಾಡಿ ಅಂತ ಮೊನ್ನೆ ಜಿಲ್ಲಾಧಿಕಾರಿಗಳಿಗೆ ನಮ್ಮ ಎಲ್ಲರೂ ಸುಧಾ ಒಂದು ತಂಡ ಹೋಗಿ ಮನವಿಯನ್ನು ಸುಧಾ ಕೊಟ್ಟಿದ್ದೀವಿ. ಅವರು ಯಾವ ರೀತಿ ಆದೇಶ ಮಾಡ್ತಾರೆ, ನಾಳೆ ಯಾವ ರೀತಿ ಮಾಡ್ತಾರೆ ಅನ್ನೋದನ್ನ ಇಡೀ ನಮ್ಮ ಸಂಘಟನೆ ಅದನ್ನು ನೋಡ್ತಾ ಇದೆ. ನಾಳೆ ನಡೆಯುವಂಥ ಬಸವಣ್ಣವ್ರ ಜಯಂತಿ ಕಾರ್ಯಕ್ರಮಕ್ಕೆ ಇಡೀ ಜಿಲ್ಲೆಯ ಎಲ್ಲ ಅಧಿಕಾರಿಗಳು ಸುಧಾ ಅದರಲ್ಲಿ ಭಾಗವಹಿಸಬೇಕು.
ಅದನ್ನು ಬಸವಣ್ಣವ್ರ ಜಯಂತಿ ಕಾರ್ಯಕ್ರಮಕ್ಕೆ ರಜನೆ ಅಂತ ಘೋಷಣೆ ಮಾಡಿದೆ. ಅದು ಅಧಿಕಾರಿಗಳೆಲ್ಲ ಭಾಗವಹಿಸಬೇಕು ಅನ್ನೋದು ಒಂದು ಸರ್ಕಾರದ ಕಟ್ಟುನಿಟ್ಟಿನ ಆದೇಶ ಇದೆ. ಅದರಿಂದ ಎಲ್ಲರೂ ಅದು ಇದರಲ್ಲಿ ಆದೇಶಿಸಬೇಕು. ಯಾವ ಇಲಾಖೆಯವರು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿಲ್ಲ ಅಂಥವ್ರಿಗೆ ಜಿಲ್ಲಾಡಳಿತ ಅವ್ರ ಬಗ್ಗೆ ಕ್ರಮ ಕೈಗೊಳ್ಳುವಂಥ ಕೆಲಸಗಳಾಗಬೇಕು ಸರ್. ಬಸವಣ್ಣವರ ಪುತ್ಥಳಿಯನ್ನು ನಾವು ಹತ್ತಾರು ವರ್ಷದಿಂದ ಜಿಲ್ಲಾಧಿಕಾರಿಗಳ ಕಚೇರಿ ಎದುರು ಸ್ಥಾಪನೆ ಮಾಡಬೇಕು ಅಂತ ಮನವಿ ಮಾಡ್ಕೊಳ್ತಾ ಇದ್ದೀವಿ. ಆದರೂ ಮಾಡಿಲ್ಲ. ಈಗ ಸರ್ಕಾರ ಸಾಂಸ್ಕೃತಿಕ ನಾಯಕ ಎಂದು ಬಸವಣ್ಣವ್ರನ್ನ ಘೋಷಣೆ ಮಾಡಿದೆ. ಈಗಲಾದರೂ ಬಸವಣ್ಣವರ ಪುತ್ಥಳಿಯನ್ನು ಜಿಲ್ಲಾಧಿಕಾರಿಗಳ ಕಚೇರಿ ಅದ ಮುಂದೆ ಅದನ್ನು ಸ್ಥಾಪನೆ ಮಾಡೋದಕ್ಕೆ ನಾವು ತಮ್ಮ ಕಾರಣ ನಾವು ಸರ್ಕಾರಕ್ಕೆ ನಾವು ಒತ್ತಾಯ ಮಾಡ್ತಾ ಇದ್ದೀವಿ.
ಗೋಷ್ಠಿಯಲ್ಲಿ ಉಪಾಧ್ಯಕ್ಷ ಶಿವಲಿಂಗಪ್ಪ, ಪ್ರಧಾನ ಕಾರ್ಯದರ್ಶಿ HV Shivarudrappa, LD Nandish, Mallikarjunappa, Sundahalli Somashekar, Amjad Pasha ಇತರರಿದ್ದರು.